ಎಲ್ರಿಗೂ ನಮಸ್ಕಾರ ರೀ ಸ್ನೇಹಿತರೆ. ಎಲ್ಲರೂ ಹೆಂಗಿದ್ರಿಪ್ಪ? ಆರಾಮದ್ರಿ, ಮಸ್ತ್ ಇದ್ರಿ ಅಂತ ನಾನು ಅನ್ಕೋತೀನಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಪ್ರೀತಿಯ ನಮ್ಮ ಯೂಟ್ಯೂಬ್ ಸಿಸ್ಟರ್ ಒಬ್ಬರು ನಮ್ಗೆ ಒಂದು ಗಿಫ್ಟನ್ನು ಕೊಟ್ಟು ಕಳ್ಸಿದಾರ. ಏನೇನೆಲ್ಲ ಇದಾವು ಅಂತಂತೇಳಿ ನಮಗೂ ಭಾಳ ಖುಷಿ, ಕ್ಯೂರಿಯಾಸಿಟಿ, ನಿಮಗೂ ಅದೇ ಥರ ಇರುತ್ತಂತ ಅನ್ಕೋತೀನಿ. ಮಲ್ಕೊಂಡಿದ್ದೆ ರೀ ನಾನು. ನಮ್ಮ ಸಿಸ್ಟರ್ ಅವ್ರು ಹೇಳಿದ್ರು ಆಲ್ರೆಡಿ ನಂದು ಅಡ್ರೆಸ್ ಎಲ್ಲ ಶೇರ್ ಮಾಡಂದಿದ್ರು ಅವರು, ಕೊಟ್ಟಿದ್ದೆ. ಗಿಫ್ಟ್ ಬರುತ್ತೆ ರೀ ತಗೋರಿ ಅಂತ ಹೇಳಿದ್ರು. ಅವರು ಕೊರಿಯರ್ ಚಾರ್ಜ್ ಎಲ್ಲ ಅವರೇ ಎಲ್ಲನೂ ಪೇ ಮಾಡಿ ಹಾಕಿದ್ರು, ನನಗೆ ಹೇಳಿದರು ಫ್ರೆಂಡ್ಸ. ಹಾಗಾಗಿ ಅವರು ಇಷ್ಟು ಲಗುಟ್ ಬರ್ತಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ. ಮಲ್ಕೊಂಡಿದ್ವಿ, ಒಮ್ಮೆ ಕಾಲ್ ಬಂತು, ಕೊರಿಯರ್ ಬಂದದ್ರಿ ಅಂತೇಳಿ. ಮತ್ತು ಇವಾಗ ಮ್ಯಾಗ ಅವರು ಕೊಟ್ಟು ಪಾರ್ಸಲ್ ಕೊಟ್ರಿ, ಹಾಗೆ ಸಹಿ ಮಾಡಿದೆ. ಸೊ ನನಗಂತೂ ಇಷ್ಟು ದೊಡ್ಡ ಇದ್ರಪ್ಪ, ಇದ್ರಾಗ ಏನೇನೆಲ್ಲ ಅದಾವ ನೋಡೋಕೆ ಖುಷಿ, ನೋಡೋಣ ಬರ್ರಿ.
ಅದನ್ನ ಹಿಂಗ ಇದು ಮಾಡಮ್ಮ. ಏ ಬಗ್ಗಸ್ಬೇಡ, ಈ ಕಡೆ ಹಿಂಗ್ ಮಾಡ. ಅರ ಹುಚ್ಚಿ, ಹಿಂಗ್ ಮಾಡಮ್ಮ.
ಕಸ.
ಈ ಕಡೆಯಿಂದ ಬಗ್ಗಸು, ಆ ಕಡೆ ಡೌನ್ ಆಗೈತಿ.
ಈ ಕಡೆ ಈ ಕಡೆದು ಭಾಗಸ ಅಲ್ಲ.
ಸ್ನೇಹ.
ನೋಡು.
ಹಾ, ಕರೆಕ್ಟ್ ಆಯ್ತು ಫ್ರೆಂಡ್ಸ. ನೋಡ್ರಿ, ನಮ್ಗ ಶ್ರದ್ಧಾ ಸಿಸ್ಟರ್ ಅವರು ಗಿಫ್ಟ್ ಕಳ್ಸ್ಯಾರ ಬೆಂಗಳೂರ್ಲಿಂತ. ನನಗಂತ್ರು ನೋಡೋದ್ ಬಿಟ್ಟನೆ ಯಾವಾಗ ಒಮ್ಮೆ ಅದನ್ನ ಓಪನ್ ಮಾಡ್ಬೇಕ ನೋಡ್ಬೇಕನ್ನ ಕ್ಯೂರಿಯಾಸಿಟಿ ನನ್ಕಿನ್ನ ಹೆಚ್ಚಿಗೆ ನನ್ ಮಕ್ಳಿಗ. ಮೊದಲ ಈಕಿಗನು ಕರ್ದೆ, ಇವ್ರ ಅತ್ತಿ ಫೋನ್ ಹಚ್ಚಿದೆ, ಬರ್ರಿ ನೋಡ್ರಿ ಎಂತ ಇಂತ ಪುಣ್ಯಾತ್ಮರು ಇರ್ತಾರ, ನಮಗ ಅಲ್ಲಿಂದ ಗಿಫ್ಟ್ ಕಳ್ಸ್ಯಾರ ಅಂತೇಳಿ. ಆ ಖುಷಿನ ಹಂಚ್ಕೊಳಕ ಎಲ್ಲರಿಗೂ ವಿಡಿಯೋ ಕಾಲ್ ಮಾಡ್ದೇನ್ರಿ. ಮೊದಲೆಲ್ಲ ನಮ್ ತಂಗಿಗೆ, ಮಮ್ಮಿಗೆ, ಅಕ್ಕಗ ಎಲ್ಲರಿಗೂ ವಿಡಿಯೋ ಕಾಲ್ ಮಾಡ್ದೆ. ಫ್ರೆಂಡ್ಸಿಗೂ ಕೂಡ ಹೇಳ್ದೆ ಫೋನ್ ಮಾಡಿ. ಮತ್ ಲಕ್ಷ್ಮಿಗೂ ಕರ್ದೆ, ಅಕ್ಕ ಅರ್ಜೆಂಟ್ ಇದ್ರೆ ಹೇಳು, ಒಂದ್ 2 ನಿಮಿಷ ನಿಂತು ಬರ್ತೀನಿ ಅಂದು, ಈ ಸದ್ಯಕ್ಕ ಬಾನಿ ಅಂತಂದೆ. ಹಂಗಾಗಿ ಈಗ ನಾವು ಕೂಡ ಇದನ್ನ ಓಪನ್ ಮಾಡ್ತೀವ್ರಿ. ನನ್ಗೂ ಕ್ಯೂರಿಯಾಸಿಟಿ ಐತಿ. ಆ ಸಿಸ್ಟರು ನಮ್ಗ ಫೈನಾನ್ಸಿಯಲಿ ಕೂಡ ನನ್ಗೆ ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ. ಓಪ್ನಿಂಗ್ಕಿನ್ನ ಮುಂಚೆಕ ನನಗ ಅವರು ಒಮ್ಮೆ ನನ್ನ ನಂಬರ್ ನಾನು ಕಮೆಂಟ್ನಾಗ ಹಾಕಿದ್ದೆ, ಹಿಂಗ ಒಬ್ರು ಹೆಲ್ಪ್ ಮಾಡ್ತೀನಿ ಅಂತ ಕೇಳಿದ್ರು. ನನಗೂ ಹೆದರಿಕೆ ಬಂದು ಇರ್ಲಿ, ಒಂದು ಡೇರಿಂಗ್ ಮಾಡಿದ್ರೆ ಆಯ್ತು, ಎಲ್ಲರಿಗೂ ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕಾಗಲ್ಲ, ನೆಗೆಟಿವ್ ಯಾಕೆ ವಿಚಾರ ಮಾಡಿದ್ರೆ ಆಯ್ತು, ಇರ್ತಾರ ಪುಣ್ಯಾತ್ಮರು, ನನಗೂ ಈ ಟೈಮ್ದಾಗ ಎಲ್ಲಾರ್ದು ಹೆಲ್ಪ್ ನೆಸೆಸಿಟಿ ಐತಂತೇಳಿ ಕಮೆಂಟ್ನಾಗ ಒಂದು ಧೈರ್ಯ ಮಾಡಿ ಹಾಕ್ಬಿಟ್ಟೆ. ಅದು ಸುಮಾರು ಜನರಿಗೆ ನಂಬರ್ ಸಿಕ್ಕೈತಿ. ಹಂಗಾಗಿ ಭಾಳ ಜನ ಒಳ್ಳೊಳ್ಳೆ ಮಾತಾಡಿದ್ರಿ, ಮತ್ತು ಎಲ್ಲರೂ ಬೆಸ್ಟ್ ವಿಶೇಷ ಕೂಡ ತಿಳಿಸಿರಿ. ಎಲ್ಲರಿಗೂ ಫಸ್ಟ್ ಧನ್ಯವಾದಗಳನ್ನ ಹೇಳ್ತೀನಿ. ಕೆಲವ್ರ ನಂಬರ್ ಸೇವ್ ಮಾಡ್ಕೊಳಕ್ ಆಗಲಿಲ್ರಿ, ಯಾಕಂದ್ರೆ ಕೈದಾಗ ಬ್ಯುಸಿ ಇದ್ದೆ ಮಾಡಿದ್ದೆ ಅಂತೇಳಿ. ಮತ್ತು ಯಾರಿಗೆಲ್ಲ ನಾನು ರಿಟರ್ನ್ ಕಾಲ್ ಮಾಡಿ ಹೇಳಿಲ್ಲ, ಮತ್ತು ಎಲ್ಲರೂ ನೋಡಿ ಅರ್ಥ ಮಾಡ್ಕೋತೀರ ಅಂತ ಅನ್ಕೊಂಡಿನಿ ಫ್ರೆಂಡ್ಸ. ಸೊ ಇವಾಗ ಏನೈತೆ ನೋಡ್ರಿ, ಶ್ರದ್ಧಾ ಸಿಸ್ಟರ್ ಅವರು ನಮ್ಗೆ ಫೈನಾನ್ಸಿಯಲಿ ಒಂದು 2000 ರೂಪಾಯಿ ನನಗೆ ಅವ್ರು ಹೆಲ್ಪ್ ಮಾಡಿದ್ರು. ನನಗೆ ಆ ಟೈಮ್ದಾಗ ನನಗೆ ಎಷ್ಟು ಅದು ಆಧಾರ ಆಗೈತಿ ಅಂದ್ರೆ ಅದು ಭಾಳ ಹೆಲ್ಪ್ ಆಗೈತಿ ನೋಡ್ರಿ. ಯಾರಿಗಾದ್ರ ಅವಶ್ಯಕತೆ ಅಗತ್ಯ ಇರ್ತೈತ್ಲ, ಅವ್ರಿಗೆ ಹೆಲ್ಪ್ ಮಾಡಿದ್ರ ಅದ್ರದ್ದು ಒಂದು ಪರಿಪೂರ್ಣ ಸಾರ್ಥಕತೆ ಸಿಗ್ತೈತೆ ಅಂತ ಹೇಳ್ತೀನಿ ನೋಡ್ರಿ. ಆ ಹೆಲ್ಪ್ ಅವರಿಂದ ನಮಗ್ ಸಿಕ್ತು. ಹಂಗಾಗಿ ಅವ್ರಿಗೆ ಯಾವತ್ತಿಗೂ ಕೂಡ ನಾನು ಧನ್ಯವಾದಗಳನ್ನ ಎಷ್ಟೇ ಇದ್ರೂನು ಕಡಿಮೆನೆ. ಓಪ್ನಿಂಗ್ ಮಾಡ್ಬೇಕಂದ್ರ ಮನಿ ಇರಲಕ್ಕ, ಮದ್ವಿ ಇರಲಕ್ಕ ಕೈಯಾಗ ರೊಕ್ಕ ಅಂತೂ ನೀರ್ ಖರ್ಚದಂಗಂತ್ರ ಆಗ್ತಿರ್ತದ. ಅಂತ ಟೈಮ್ದಾಗ ನನಗ ಹೆಲ್ಪ್ ಮಾಡಿದ್ರು, ಭಾಳ ಹೆಲ್ಪ್ ಆಯ್ತ್ರಿ. Thank you sister, thank you so much ರೀ. ಬಟ್ ನೀವು ಕೊಟ್ಟಿರೋಂಥ ಗಿಫ್ಟ್ ನೋಡ್ರಿ, ನನ್ನ ಏಳಿಗೆಯನ್ನ ಕಂಡ್ರೆ ಯಾರು ಇಷ್ಟ ಪಡ್ತಾರ, ಯಾರು ಖುಷಿ ಪಡ್ತಾರ, ಅವ್ರ ಜೊತೆಗೆ ನಾ ಎಲ್ಲವನ್ನೂ ಹಂಚ್ಕೊಳಕ್ ಇಷ್ಟ ಪಡ್ತೀನಿ. ಸೊ ಹಂಗಾಗಿ ಲಕ್ಷ್ಮಿನೂ ಕರ್ದಿದ್ದೀನಿ, ಆಕಿನೂ ಬಂದಿದ್ದಾಳ. ನಮ್ಮ ಫ್ಯಾಮಿಲಿ ಒಳಗ, ನಮ್ಮ ಬ್ಲಾಗ್ದೊಳಗ ಲಕ್ಷ್ಮಿನೂ ಕೂಡ ಒಬ್ಬ ಮೆಂಬರ್ ಆಗಿದ್ರು. ನೀವು ಲಕ್ಷ್ಮಿನ ಅವ್ರ ಅತ್ತಿನ ಲಕ್ಷ್ಮಿಯರ ಅತ್ತಿ ಅಂತಾನೆ ನೀವು ಪುನಃ ಹಿಡಿತಿದ್ರಿ. ಸೊ ಹಾಗಾಗಿ ಆಕಿನೂ ಕರ್ದಿದ್ದೀನಿ, ಆಕಿನೂ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾಳ. ಬರ್ರಿ ಫ್ರೆಂಡ್ಸ್, ಈ ಗಿಫ್ಟ್ ಅನ್ನ ಓಪನ್ ಮಾಡಮಂತ. ಹುಡುಗರು ಲಕ್ಷ್ಮಿ ಎಲ್ಲಾರು ಕೈ ಐತ್ರಿ ಈಗ.
ಇಲ್ಲಿ ತೆಗಿ ಸ್ನೇಹ,
ಅದನ್ನ ಕಟ್ ಮಾಡ, ಅದನ್ನ ಒಳಗಿಂದ ಇದು ಮಾಡ್ತಾ ಆಯ್ತು. ನಾಲ್ಕು ಮಂದಿ ಕಲೆ ಬಿದ್ದೀವ್ರಿ ಈಗ ಜೊತೆಗೆ.
ಇದು ತೆಗಿ, ಪೂರಾ ಬರ್ತದ.
ಹೂವ ಸಾವ್ಕಾಶ लागले का?
ಆ
ಈ ಕಡೆ ಬಾಪು, ತುझे ಬ್ಯಾಕ್ दिसा लागले रे.
ಕಾಣಿಸಂಗಿಲ್ಲ
इकडे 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 इकडे.
ಈ ಕಡೆ ಈ ಕಡೆ ಈ ಕಡೆ. ಇಲ್ಲಿ ಬಾ.
ಹಾ.
ಇಲ್ಲಿ ಕುಂದ್ರು.
ಅಲ್ಲಿ ಥೋಡಿ ಕಟ್ ಮಾಡು.
ಸರಕ.
ಏನಂದ್ ನೋಡ, ಕ್ಯೂರಿಯಾಸಿಟಿ ನಮಗೂ ತುಂಬಾ ಇದೆ.
ಕ್ಯೂರಿಯಾಸಿಟಿ.
ಇವು ಬಾಕ್ಸ್ಗಳವ. ಈ
ಓಪನ್ ಮಾಡಿದಾಗ ಇನ್ನಷ್ಟು ನಿಮ್ ಕ್ಯೂರಿಯಾಸಿಟಿ ಹೆಚ್ಚಾಗ್ತದ. ನಮಗಂತ್ರಿ ತಡ್ಕೊಳಕ್ ಆಗೋವಲ್ತು. ಬಾಪ್ರೇ,
ಎಷ್ಟು ಕೊಟ್ಟಾರ ನೋಡು.
ನೋಡ ಲಕ್ಷ್ಮಿ,
ವಾ ಮಮ್ಮಿ.
ಅರ್ಬಿ ಕೂಡ ಅದಾವು.
ಅರ್ಬಿನದಾವು.
ಹಾ.
ಮಮ್ಮಿ.
ತೆಗಿ ಸ್ನೇಹ ಅದು ಬಾಕ್ಸ್.
ವಾವ್, ಫಸ್ಟ್ಗೆ ಇದನ್ನ ತೋರ್ಸಾತಿ ನೋಡ್ರಿ ಫ್ರೆಂಡ್ಸ್. ಇದು ಎದಕ್ಕಾದ್ರೂ ಯೂಸ್ ಮಾಡ್ಕೋಬಹುದು. ಇದ್ರೊಳಗ ಅರ್ಶಿನ ಕುಂಕುಮ ಅದನ್ನು ಹಚ್ಬಹುದು.
ಅರ್ಶಿನ ಕುಂಕುಮ ಕೊಡೋದು, ಚಾ.
ಚಾ ಅಂತಾರ, ಚಾ ಕೊಡೋದಕ್ಕೂ ಯೂಸ್ ಮಾಡ್ಕೋಬಹುದು. ಮತ್ತೆ ನಾವು ಎಲಿ ಅಡಿಕೆ ಎಲ್ಲ ಇಡ್ತೀವಿ ನೋಡ್ರಿ, ಅದಕ್ಕಾದ್ರೂ ಯೂಸ್ ಮಾಡ್ಕೋಬಹುದು.
ತಾಂಬೂಲ ಕೊಡ್ಲಕ್ಕ.
ತಾಂಬೂಲ ಕೊಡಕ್ ಅದಕ್ಕ ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್. ಸಿಲ್ವರ್ ಕಲರ್ದೊಳಗ ಕೋಟಿಂಗ್ ಐತ್ರಿ ಇದು. ಫಸ್ಟ್ ಒನ್ ಇದು ತೋರ್ಸಿದ್ವಿ ನಾವ. ನೋಡುವ
ನೆಕ್ಸ್ಟ್ ಮ್ಯಾಟ್.
ಎಷ್ಟೆಲ್ಲಾ ಕೊಟ್ಟಾರ್ರಿ. ಅದು ವೇಟ್ ಇತ್ತು ಬಾಕ್ಸ್, ಅವ್ರ ತಂದಿಡನ ಸರ್ಸಾಕ್ ಹೋದ್ನೆ, ಯಪ್ಪ ಇಷ್ಟು ವೇಟ್ ಐತಿ, ಏನ್ ಅವ್ರು ಕಳ್ಸಿರ್ಬೋದು ಅನ್ನಷ್ಟು ತಡ್ಕೊಳಕ್ ಆಗ್ಲಿಲ್ಲ. ಹಂಗಾಗಿ ಲಘುಟೇನೆ ಓಪನ್ ಮಾಡಿದ್ವಿ. ಬಾಕ್ಸ್ಗಳೆಲ್ಲ ಓಪನ್ ಮಾಡ ಲಕ್ಷ್ಮಿ ನೀನೇ. ನನಗಂತೂ ನಮ್ಮವ್ರ ಜೊತೆಗೆ ಈ ವಿಷಯನ ಶೇರ್ ಮಾಡ್ಕೊಳಕ್ ಬಹಳ ಖುಷಿ.
ಏ ಮಮ್ಮಿ.
ಹಾ, ಇದು ಒಂದ್ ಬಾಕ್ಸ್ ಐತ್ರಿ. ಇದು ಬಾಕ್ಸ್ ಸಿಗೈತಿ ನೋಡು.
ಅದು ಪಾರ್ಸಲ್ ಅಂದಿದ್ದು.
ಪಾರ್ಸಲ್ದಾಗ ರೀ ಸೀಳೈತಿ, ಬಟ್ ಎಷ್ಟ್ ಚಂದ ಐತಿ ನೋಡ್ರಿ ಬೋಲ್.
ಹ್ಮ್.
ಇದು ಯೂಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್, ಹೇಳಿದ್ರೆ ಏನ್ ಆಗಂಗಿಲ್ಲ, ಯೂಸ್ ಮಾಡ್ಕೋತೀನಿ. ಬಟ್ ತರುವಾಗ ಸ್ವಲ್ಪ ಆಗ್ತೈತಿ. ಅವ್ರು ಕೊಟ್ಟಂತ ಒಂದು ಮನ್ಸಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ ನೋಡ್ರಿ.
ಅವ್ರ ಪ್ರೀತಿ ಹೆಚ್ಚಿಂದ.
ಪ್ರೀತಿ ಹೆಚ್ಚಿದೆ ನೋಡ್ರಿ.
ಹಾ.
ಅದು ಏನೇ ಇರಲ್ಲ ಕರಿ ಫ್ರೆಂಡ್ಸ, ಅದು ನಮಗಂತ್ರು ನಮ್ಮಂತವ್ರಿಗೆ ಅದು ಭಾಳ ಅಂದ್ರ ಭಾಳ.
खाली. ए वा,
ಮಸಾಲ ಡಬ್ಬ ಏನ? ಹಂಗ ಇದು ಖಡ ಇಡೋದೇನ ಸ್ನೇಹ?
ಹೆಂಗ್ ಗೊತ್ತಿಲ್ಲ.
ಖಡ.
ಈ ಜೀವಮಾನದ ನೋಡಿದ್ದ ಡೈರೆಕ್ಟ್ ಆಗಿದೆ ಫಸ್ಟ್ ಟೈಮ್ ನೋಡೋಣ.
ಹಾ. ಇದೆ.
ಇದು ಹಾಟ್ ಬಾಕ್ಸ್ ಏನ್ ಲಕ್ಷ್ಮಿ?
ಹಾ. ಅನ್ನಿಸ್ತದ ಇದೆಲ್ಲ.
ए डबी बांधायचं आहे नाही चपाती ठेवायचं आहे.
ಹಾ, ಹಾಟ್ ಬಾಕ್ಸ್
ಏ ಮಸಾಲೆ ಇಡದದ ಇದೆಲ್ಲ.
ಮಸಾಲಿದಲ್ಲ ನೋಡ್ರಿ.
ಹಾ.
ಹಾಟ್ ಬಾಕ್ಸ್ ಕಳ್ಸಿದಾರ ನೋಡ್ರಿ ಅವರು. ಪಲ್ಯ ಗಿಲ್ಯ ಏನಾದ್ರೂ ಹಾಕಿಡ್ಬೋದು ಬಿಸಿದು. ನೋಡ್ರಿ, ಇವ ನೋಡ್ರ, ಇವ ನೋಡ್ರ, ಇವನಿಗೆ ಎಷ್ಟ್ ಖುಷಿ, ಎಲ್ಲರಿಗೂ ಅಷ್ಟ್ ಖುಷಿ ಆಗೈತ್ ನೋಡ್ರಿ ಫ್ರೆಂಡ್ಸ್.
ಹಾ.
ಇದು ಹಾಟ್ ಬಾಕ್ಸ್ ನೋಡ್ರಿ,
काय आहे?
JK super cement build safe ಅಂತ ಐತ್ರಿ. ಮಸ್ತ್ ಐತ್ರಿ ಫ್ರೆಂಡ್ಸ್. ತೋರ್ಸಿದ್ವೆಲ್ಲ ಸೈಡಿಗೆ ಇಡ್ತೀನ್ರಿ.
ಹ್ಮ್.
ಈ ತರದ್ದು ಬಾಕ್ಸ್ಗಳು ಕಳ್ಸಿದಾರ್ರಿ. ಇದೊಂದ್ ಬಾಕ್ಸ್, ಇದೊಂದ್ ಬಾಕ್ಸ್,
ಈ ಮಮ್ಮಿ अगं
ಇದೊಂದ್ ಐತ್ರಿ.
डबा.
ಆಮೇಲೆ ಇದನ್ನು ಕೂಡ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಐತ್ರಿ ಇದು ಕೂಡ. ಮ್ಯಾಟ್
ए
ಕುಕ್ಕರ್.
ಕುಕ್ಕರು,
ಹ್ಮ್.
ಕುಕ್ಕರ್ ಕಳ್ಸ್ಯಾರ ನೋಡ್ರಿ ಫ್ರೆಂಡ್ಸ್ ಅವರು.
ಇದು कैसे मॅप दिला? अव्वा फाडली मॅप आहे, मॅप फाडलेलं दिलं.
ಎಷ್ಟೆಲ್ಲ ಕೊಟ್ಟು ಕಳ್ಸಿದಾರ ನೋಡ್ರಿ ಅವ್ರ ಫ್ರೆಂಡ್ಸ್.
ಹ್ಮ್.
ನಿಜ ಎಷ್ಟ
मुर्द.
ಇಲ್ಲ, ಅದು ಜಾಯಿಂಟ್ ಮಾಡೋದು.
ಅವ್ರು ನನಗ
ಇದು ಒಂದ್ ಡಬ್ಬಿ ಅದ.
ಕುಕ್ಕರು. ಹಾ, ಇದೊಂದ್ ಡಬ್ಬಿ ನೋಡ್ರಿ,
ಹ್ಮ್.
मम्मी हे डबे का
ಅದೊಂದ್ ಡಬ್ಬಿ, ಮತ್ತ ಇದು ಕೂಡ ಒಂದ್ ಡಬ್ಬಿ.
ಇದು ಡಬ್ಬಿ.
म्हणजे डबा
ಡಬ್ಬಿ ಇದೊಂದು ಸ್ಟೀಲಿನ ಡಬ್ಬಿ ಐತ್ರಿ.
असं पण असं पण
ಇವೆರಡು ಅದಾವು.
ಹಾ,
असं.
ಇವೆರಡು ಬಾಕ್ಸ್ ರೀ ನೋಡ್ರಿ. ಫುಲ್ ಪ್ಯಾಕನೇ ಐತ್ ನೋಡ್ರಿ ಫ್ರೆಂಡ್ಸ್, ಇವೆರಡು ಬಾಕ್ಸ್ ರೀ.
ಲಕ್ಷ್ಮಿ ಒಂದ್ ಅದ.
ಇದು ಹಾ, ಇದು ಒಂದ್ರಿ ಇದು ರೀ ಬೋಲ್ ತರ ಐತಿ ಪ್ಲಾಸ್ಟಿಕ್ ಫ್ರೆಂಡ್ಸ್.
ए ह्याचा कुठे बाई?
ಫ್ರಿಜ್ ನಾಗ ಏನಾದ್ರು ಹಾಕಿ ಇಟ್ಕೋಬಹುದು.
काय करते?
ಇನ್ನೊಂದು ಇದು ಸ್ಟೀಲಿನ ಡಬ್ಬ ಅದ.
ಹಾ, ಇನ್ನೊಂದು ಸ್ಟೀಲಿನ ಡಬ್ಬೆ ಕಟ್ ಕಳ್ಸ್ಯಾರ ನೋಡ್ರಿ.
असं वर आपण असं पण करू शकतो याला.
मम्मी,
ಇದು ನೋಡ್ರಿ, ಇದನ್ನು ಫ್ರೆಂಡ್ಸ್
ಮಸಾಲೆ ಮಸಾಲೆ ಹಾಕಿಡೋದೆಲ್ಲ.
ಸ್ಪೈಸಸ್ ಹಾಕಿಡೋದ್ ನೋಡ್ರಿ ಇದೆಲ್ಲಾನು.
ಹೌದು, ತಿರುಗ್ತದ.
ತಿರುಗ್ತದ.
ಹಾ.
ಇದು ಕೆಳಗ ಹಿಂಗತೆ ಇದು ಐತ್ರಿ ಫ್ರೆಂಡ್ಸ್. ಈ ತರದ್ ಆಕ್ಚುಲಿ ಆನ್ಲೈನ್ದಾಗ ನಾ ಸರ್ಚ್ ಮಾಡಿದ್ದೆ ರೀ, ಬೇರೆ ಏನೋ ಸರ್ಚ್ ಮಾಡಕ್ ಹೋಗಿ ಇದು ನೋಡ್ತಿದ್ದೆ ನಾನು. ಇದ್ರೊಳಗ ಎಲ್ಲಾನು ಇಟ್ಕೋಬಹುದು, ಜೀರಿಗೆ, ಸಾಸ್ಮಿ, ಅರ್ಶಿನ ಪುಡಿ ಎಲ್ಲಾನು ಇಟ್ಕೋಬಹುದು ನೋಡ್ರಿ. ಇದೊಂದು
मम्मी,
ಫೋಟೋನೇ ಹಾಕ್ಯಾರ ಅವ್ರ, ಅದೇನೇನ್ ಹಾಕ್ಬೇಕಂತ.
ಫೋಟೋ ಹಾಕಿದಾರ, ಎಲ್ಲಾನು ಕೂಡ ಇಟ್ಕೋಬಹುದು.
मम्मा, इथं काय ठेवायचं?
ಓಪು
इथं काय ठेवायचं?
ಸೋಪಿನ ಲಗುಟ್ ಕುಣ ಕುಣ ಇಡ್ತಾನ ನೋಡವ.
ಹಾ, ಯಾಲಕ್ಕಿ, ಮೆಣಸ.
ಇದ್ರೊಳಗ ನೋಡ್ರಿ ಇದನ್ನೆಲ್ಲ ಏನ್ ಬೇಕಾದ್ರೂ ನಮ್ಗ ಏನೇನ
मम्मी, थोडीच नाही का?
ಆತಾವ ಇದ್ರೊಳಗ ಎಲ್ಲಾನು ಇಟ್ಕೋಬಹುದ್ರಿ. ಏಸ್ ಅದಾವ ಇವು? ಒಂದು ಇಬ್ದಿ ಬುದ್ಧಿ.
ಚಾರ್, ಆಟ್,
4 4 4 8 4 12 4 4 16, 16 ವೆರೈಟಿ ನಾವ್ ಇಟ್ಕೋಬಹುದು ನೋಡ್ರಿ.
ಅದು 16.
ಇದನ್ ಕಳ್ಸಿದಾರ.
ಆಯ್ತ್, ನೆಕ್ಸ್ಟ್ ಸೀರೆ.
ಸೀರೆ ನನಗೆ ಹೇಳಿದ್ರ ಅವರು, ಬಟ್ ಹೆಂಗಿರ್ತ ಏನಿರ್ತಂತ ನೋಡುವಂತ ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. ಸೊ ಸೀರೆನು
ಇದು ಒಂದ್ ಟಾಪ್ ಅದು.
ಓಪನ್ ಮಾಡ್.
जरा काढू शकतो. अव्वा, तोडली. असं असं झालं ना,
ಸೀರೆ ನೋಡ್ರಿ ಫ್ರೆಂಡ್ಸ್, ಸ್ಮೂತ್ ಆಗಿ ಚೆನ್ನಾಗೈತ್ರಿ
ಚಂದ ಅದ ಸೀರೆ. ಕಲರ್ ಬಿ ಚಂದ ಅದ.
ನೋಡ್ರಿ,
ಕಲರ್ ಕಾಂಬಿನೇಷನ್.
दाखवत मला.
ಮಸ್ತ್ ಐತಲ್ಲ.
ಹಾ, ಇದು ಒಳಗಿಂದ ಅದ, ಇದು ಮ್ಯಾಗಿಂದ ಅದ.
बेजार दिले तर.
ಮಾಗಿಂದ ಇದನ್ನ
ಇದು ಸೆರಗ, ಪದರ್ ಅಂತಾರಲ್ಲ.
ಈ ಫುಲ್ ವೇರ್ ಮಾಡಿ ಉಟ್ಕೊಂಡ ಮತ್ತ್ ತೋರಿಸ್ತೀನ್ರಿ ನಿಮಗ. ಈ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಐತ್ ನನಗಂತ್ರುನು.
मम्मी, बंद
ಓ
ಇದು ಸೆಟ್ ಡ್ರೆಸ್ ಅದ.
पेज आहे बघ.
ಡ್ರೆಸ್ ಅದಲ್ಲ ಸ್ನೇಹ, ಸೀರೆ
ಹಾ.
मम्मी, बंद पेज झालं.
ಮತ್ತ ಡ್ರೆಸ್ ಇಂದ ಹೇಳಿದ್ರು ಅವರು, ಬಟ್ ಇವು ಕುರ್ದೆಲ್ಲ ಹೇಳಿರ್ಲಿಲ್ಲ.
मम्मी.
ತೆಗದ್ಯಪ್ಪಜಿ
मम्मी, माझं साईज नाही, तुझा येते बघ.
ಕಾಯ್ ಇಲ್ಲಪ್ಪು, ನಿಂದ ಐತಿ ಅಂಟಿ ಹೇಳಿದ್ರಲ್ಲ ಫೋನ್ ಸ್ನೇಹಗೂ ಕಳ್ಸಿನ್ರಿ ಅಂತೇಳಿ.
हा हा. मम्मी, बसेल पण मला.
ಹಾ
ओय, आता बघ.
ಹ್ಮ್ ಒಂದ್ ಮಡಿಕೆ ಮಾಡಿದ್ದು ನಾವ್ ಒಳ್ಳೆ ಮಾಡಾಕೋರ್ ಬರ್ಲೋ ಲಕ್ಷ್ಮಿ ಅವ್.
मम्मी, ए बघ.
ಬರಂಗಿಲ್ಲ.
ओय ओय.
ಸೀರಿದಲ್ಲ ಸ್ಮೂತ್ ಆಗಿ ಐತ್ರಿ. ನಾ ದಪ್ಪ ಅದಿನೆಲ್ಲ, ಮೈಗೆ ಚಂದಾಗ ಹೊಂದ್ಕೊಂಡು ಕುಂಡಿರ್ತೈತ್ರಿ ಫ್ರೆಂಡ್ಸ್. ಸೀರೆ ಅಂತೂ ಮಸ್ತ್ ಇಷ್ಟ ಐತ್ರಿ ನನಗ. ಎಲ್ಲಾ ಐಟಮ್ಸ್ ಬಾಳ್ ಮಸ್ತ್ ಅದಾವು.
ಡ್ರೆಸ್ನು ಚಂದ ಅದಾವು.
ಡ್ರೆಸ್ ಚಂದ ಐತ್ರಿ, ಕಲರ್ ಕಾಂಬಿನೇಷನ್ ಇದು ಇದು ಇದ್ದಂಗ ಐತ್ರಿ.
ಸೆಟ್ ಅದ.
ಸೆಟ್ಟಿನ ಒಳಗನೆ ಮೂವ ನಿಂದ್ ಪ್ಲಾಜೋ, ಆಕಿ ಪ್ಲಾಜೋ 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 ತರ ಅಂತ ಅಂತಿದ್ದಳ್ರಿ, ಬಟ್ ಇದು ಅದೇ ಪ್ಯಾಟರ್ನ್ ಒಳಗನೆ ಬರ್ತದ.
हम्म हम्म.
ಸ್ವಲ್ಪ ಈಗ ಆಕಿ ಫ್ಯಾಟ್ ಆಗ್ಯಾಳ ನೋಡ್ರಿ, ಹಂಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ ಬರ್ತೈತಿ. ಯಾಕಂದ್ರ ಹುಡುಗರಿಗೆ ಇಟ್ಟು ಉಡಂಗನೆ ತಗೊಂಡ್ ಬಿಡ್ಬೇಕ್ರಿ. ಟಾಪ್ ನೋಡೋಣ ಲಚ್ಚು,
ಟಾಪ್ ಬಿ ಚಂದ ಅದ, ಫುಲ್
ए
ಅವ್ರ ಹೇಳ್ಯಾರ ಸ್ವಲ್ಪ ಫಿಟ್ಟಿಂಗ್ ಮಾಡ್ಸಿ ಕೊಡ್ರಿ ಸ್ನೇಹಗ್ ಅಂತ ಹೇಳಿ.
ಡಿಸೈನ್ ಅದ.
हे बघ. ओय.
मम्मी, हे बघ किती नाजूक आहे.
ಹಾಕೋಬೋದ್ರಿ. ಹಾ
हे बघ किती नाजूक.
ಅದಕ್ಕೆ
हे नाजूक नाही रे, हे का हे घालायचंय.
<laughs> ಇಲ್ಲ, ಅದು ಹೋಲದವಲ್ಲ, ಹೋಲಿಗೆ ಅನ್ನಕತ್ತ ನಾವು ನಾಜುಕ್ ಐತೆ ಅಂತೇಳಿ.
ಹ್ಮ್.
ಡ್ರೆಸ್ ಮಸ್ತ್ ಐತ್ರಿ ಫ್ರೆಂಡ್ಸ, ಎಂಬ್ರಾಯ್ಡಿಂಗ್ ವರ್ಕ್ ಐತಿ, ಚೆನ್ನಾಗೈತ್ರಿ.
ಚಂದ ಅದ.
ಹಾ, ಸೀರೆ ಡ್ರೆಸ್ ಎಲ್ಲಾನು ಮಸ್ತ್ ಐತ್ರಿ ಫ್ರೆಂಡ್ಸ, ಭಾಳ ಇಷ್ಟ ಐತಿ
ಸೀರಿನೂ ಚಂದ ಅದ.
सोप
ನಮಗಂತ್ರುನು. ಶ್ರದ್ಧಾ ಸಿಸ್ಟರ್, ನೀವು ನಮ್ಮನ್ನ ಬರೀ ವಿಡಿಯೋದಾಗ ಅಷ್ಟೇ ನೋಡ್ತೀರಿ, ಆದ್ರ ನಾವು ನಿಮ್ಮನ್ನ ನೋಡಿದ್ದಿಲ್ಲ.
सोप आहे. सोप
ನಿಮ್ಮ ವಾಟ್ಸಪ್ DP ಒಳಗಷ್ಟೇ ನಾವು ನಿಮ್ಮನ್ನ ನೋಡಿವಿ, ನಿಮ್ಮ ದನಿನ ಅಷ್ಟೇ ಕೇಳಿವಿ.
काय सोप मग
ನಮ್ಗ ಅವರು ಭಾಳ ಚಂದ ಮಾತಾಡಿದ್ರಿ. ಫಸ್ಟ್ ಟೈಮ್ ಕಾಲ್ ಮಾಡಿವಿ ಅಂತ ಅನಸ್ಲೇ ಇಲ್ಲ ನನಗ.
बा सोप नाही.
ಏನೋ ಒಂದ್ ಅದು ನನ್ ಪುಣ್ಯನೋ ಏನೋ ಗೊತ್ತಿಲ್ರಿ, ಎಲ್ಲರೂ ನನಗ ಅಕ್ಕ ತಂಗಿಯರ್ ಇದ್ದಂಗನೇ ಅದಿರಿ.
उगा स्वच्छ तर खा. अगं पन्नी स्वच्छ तर केलं ते.
ಎಲ್ಲರಿಗೂನು ಮತ್ತೊಮ್ಮೆ thanks ಹೇಳ್ತೀನಿ. ನಮ್ ಶ್ರದ್ಧಾ ಸಿಸ್ಟರ್ ಅವರು ನಮ್ಗೆ ಇಷ್ಟೆಲ್ಲ.
ಹ್ಮ್.
मुझे कौन सा वाला लूँ मैं? हाँ.
ಇನ್ನೊಂದ್ ಐತಿ, ನಾ ನೋಡೇ ಇಲ್ಲ.
ಬಡಿ ಹೌದ.
वा.
ಇದು ತೆಗೆದಾಗ ಅನಿಸ್ತದೆ ನೋಡ್ತೆ. ಕಿವ್ಯಾಂದು ಬಳಿ ಅದಾವು, ಸರ ಅದು.
ಗೆಸ್ಸೇ ಮಾಡಿದ್ದಿಲ್ರಿ ಈ ತರಾನು ಕೊಟ್ಟಿರ್ಬೋದು, ಕೊಡ್ತಾರಂತೇಳಿ.
ಎಲ್ಲಿತ್ ಮಮ್ಮಿ ಅದು?
ಹ್ಮ್.
मम्मा, ते काय आहे ग? ओय, हे काय आहे?
ಬಳಿ ನೋಡ್ರಿ. ಓ, ಇದು ಏಲಕ್ಕಿ ಏಲಕ್ಕಿ
हे चित्र आहे की? हे चित्र आहे की ग हे?
ಏಲಕ್ಕಿ ಏಲಕ್ಕಿ
ಇದು ಒಂದ್ ಸೆಟ್ ಜುಮ್ಕಿ ಅದು ಕಿವ್ಯಾನ್ ಮ್ಯಾಚಿಂಗ್.
हे इथे हे. मम्मी, अरे पुट तू ते कुठून काढणार? इथून काढणार ते.
ಬಳಿ, ಜುಮುಕಿ, ಆಮೇಲೆ ಸರ ನೋಡ್ರಿ. ಲಕ್ಷ್ಮಿ ತೋರ್ಸಾಕತ್ತಾಳ, ಆಕಿಗೂ ಎಷ್ಟು ಖುಷಿ ಆಗೈತ್ ನೋಡ್ರಿ.
नाही.
ಆದ್ರಕ್ಕೆ ನಾವ್ ಸ್ವಲ್ಪ ಬೇಜಾರ್ ಮಾಡ್ಕೊಂಡ, ಅಕ್ಕ ನೀವ್ ಹೊಂಟ್ರಿ ನಮಗ್ ಬ್ಯಾಸರದಂಗ ಆಗುತ್ತೆ, ಮ್ಯಾಗ ಇಷ್ಟ ರೀ ಒಳಗೇನಾದ ಹಾಕಾಕ್ ಬಂದಾಗ ಎಷ್ಟು ಟೈಮ್ ಪಾಸ್ ಮಾಡ್ಕೋತಿದ್ವಿ, ಮಾತಾಡ್ತಿದ್ವಿ ಅಂತೇಳಿ.
ಇದಿತ್ತು.
ಸರನು ಐತ್ರಿ. ಇವ್ ಕೈಯನ್ ಬಳಿ ಸರ ಮ್ಯಾಚಿಂಗ್ ಅದಾವ್ರಿ ಗೋಲ್ಡನ್ ದೊಳಗ.
मम्मी, बघू मम्मी ते का.
ಇವು ಕಿವೇನು ಏನೈತಿ ಜುಮ್ಕಿ, ಇವು ಡ್ರೆಸ್ ಕಲರ್ ಮ್ಯಾಚಿಂಗ್ ಅದಾವ ನೋಡ್ರಿ.
हे बघ.
ಕೊಳ್ಳನ್ ಬಿ ಚಂದ ಅದ.
ಮಸ್ತ್ ಐತಲ್ಲ.
मम्मी, हे माझेच.
ಮೂರ್ ಮೇಲಿದ್ದದ.
ಹಾ
बघ, माझेच.
ಹಾ ಸ್ನೇಹ, ನಿನ್ಗೆ ಅವು ಬಳಿ ಮತ್ತ
ಹ್ಮ್. ಬ್ಲೌಸ್ ಪೀಸ್ ಅದ.
ನೋಡ್ರಿ.
ಬ್ಲೌಸ್ ಪೀಸ್ ಅದ ಇಲ್ಲ, ಬ್ಲೌಸ್ ಪೀಸ್ ಅದ.
ಹಾ, ಬಹುತೇಕ ಬ್ಲೌಸ್ ಪೀಸ್ ಅದ. ಇದೇನ?
ಹ್ಮ್.
ಹಾ, ಬ್ಲೌಸ್ ಪೀಸ್ ಅದ. ನಾವು ಇದಕ್ಕ ಮೊಬೈಲ್ ಇದು ಅಂತಿದ್ವಲ್ಲ,
मम्मी,
ಹ್ಮ್.
ಮೊಬೈಲ್ ಪೀಸ್ ಅಂತಿದ್ವಿ.
ಹ್ಮ್.
मम्मी, काय आहे खायचं?
ಈ ಕಾಯ್ ಪಿಲ್ಲ ಈ ಕುಂಕುಮ.
ಅರ್ಶಿನ ಕುಂಕುಮ ಅದ.
ಹಾ.
ಕುಂಕುಮ ಬೀಳಕತ್ತದ ಅದು. ಇದು ಪ್ಯಾಕ್ ಇದು ಆಗ್ಯದ.
ಪ್ಯಾಕ್ ನೋಡ್ರಿ, ಅರ್ಶಿನ ಕುಂಕುಮ ಸತೆ ಕಟ್ಟಿ ಕಳ್ಸಿದಾರ ಅವ್ರ ನಮಗ ನೋಡ್ರಿ.
ಬಹುಶಃ ಇದು ಅಕ್ಕಿ ಇರ್ಬೇಕು.
ಅಕ್ಕಿಲ್ಲ.
मम्मी, ಮಮ್ಮಿ.
ಹಾ.
ಏನ್ ಅಡಿಕೆ ಐತೆ ಏನ್ ಮಾಡೈತಿ?
ಅಕ್ಕಿ ಅದ, ಅಕ್ಕಿ.
ಹೌದಲ್ಲ?
ಅಕ್ಕಿ ಹತ್ರ ಅಕ್ಕಿ ಅದ.
ಎಷ್ಟೊಂದು ಸಾಂಪ್ರದಾಯಿಕವಾಗಿ ಕೊಟ್ಟು ಕಳ್ಸಿದಾರ ನೋಡ್ರಿ. Thank you ರೀ. ಅದು ಪದಕ್ ಬಾಳ ಕಡಿಮೆ ಅಂತ ಅನಸ್ತೈತಿ. ಬಾಳ ಪುಣ್ಯ ಮಾಡಿ ಯೂಟ್ಯೂಬ್ ಬಂದಿನಂತ ಅನ್ಕೋತೀನಿ ನಾನು. ಯೂಟ್ಯೂಬ್ದಾಗ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತಿಂತ ಹೆಲ್ಪ್ ಮಾಡುವಂತ ನನ್ನ ಎಲ್ಲ ಸ್ನೇಹಿತರಿಗಿನ್ನ ಅಕ್ಕ ತಂಗಿಯರ್ ಅನ್ನಕನೆ ಭಾಳ ಇಷ್ಟಪಡ್ತೀನಿ ಯೂಟ್ಯೂಬ್ ಫ್ಯಾಮಿಲಿ ಅಂತೇಳಿ. ಏನ್ ಲಕ್ಷ್ಮಿ, ಹೆಂಗ ಅನ್ಸುತ್ತೆ ನಿನಗೂ?
ನಂಗ ಬಕ್ಕು ಖುಷಿ ಆಗ್ಲಕತ್ತದ.
ಆಕಿನೂ ಎಲ್ಲ ಹಿಗ್ತಾಳ್ರಿ. ಯಾರೇ ಇರಲಕ್ ನೋಡ್ರಿ, ನಮ್ದು ಒಂದ್ ಏಳಿಗೆನ ಕಂಡ್ರೆ ಯಾರ್ ಖುಷಿ ಪಡ್ತಾರ ಅವ್ರ ಹತ್ರ ಹೇಳ್ಕೊಂಡ್ರ ನಮಗೂ ಖುಷಿ, ಅವರು ಖುಷಿ ಪಡ್ತಾರ. ಸೊ ಅದಕ್ಕಂತೇಳಿ ಅವ್ರ ಎಷ್ಟೊಂದು ಸಂಪ್ರದಾಯಬದ್ಧವಾಗಿ ನೋಡ್ರಿ ಅರಿಶಿನ ಕುಂಕುಮ ಎಲ್ಲಾನು ಇಟ್ಟು ಕಳ್ಸಿದಾರ. ನನಗ ಅವು ಒಂಥರ ಇದು ಏನಂತ ಹೇಳ್ತೀರಿ, ಏನು ನನಗೆ ಹೇಳಕ ಪದಗಳೇ ಬರಲಾಗಿದಾವ. Thank you ಅನ್ನೋ ಪದಕ್ಕಿನ್ನ ದೊಡ್ಡ ಪದ ಇನ್ನೊಂದ್ ಯಾವ್ದೂನು ಇಲ್ರಿ ಫ್ರೆಂಡ್ಸ್. ಆದ್ರ ಅದು ನಮ್ಗ ಕಡಿಮೆನ ಅಂತ ಅನಸ್ತೈತಿ. ಯಾಕಂದ್ರ ನಿಮ್ಮನ್ನ ನಾವ್ ನೋಡಿರಂಗಿಲ್ಲ, ಬಟ್ ನಮ್ಮನ್ನಷ್ಟೇ ನೋಡಿ ನೀವ್ ಇಷ್ಟೆಲ್ಲ ನಮ್ ಪ್ರೀತಿ ತೋರ್ಸಿರೋದಕ್ಕ ಬಹಳಷ್ಟು ಧನ್ಯವಾದಗಳು. ಈ ತರ ನಮ್ಮಂತರಿಗೆ ಇನ್ನ ನೂರಾರು ಮಂದಿಗೆ ಈ ತರ ಅವ್ರು ಹೆಲ್ಪ್ ಮಾಡುವಂತ ಒಂದು ಹೆಚ್ಚಿನ ಅವ್ರಿಗೊಂದು ಒಳ್ಳೇದಾಗ್ಲಿ.
ಮಮ್ಮಿ,
ನಮ್ಮಂತವ್ರಿಗೆ ಇದ್ದವ್ರಿಗೆ ಅಂದ್ರ ಇದ್ದವ್ರಿಗೆ ಎಲ್ಲರಿಗೂ ಈ ತರ ಹೆಲ್ಪ್ ಮಾಡ್ಬೇಕನ್ನೋ ಒಂದು ಮನಸ್ಥಿತಿ ಇರೋದಿಲ್ಲ.
हे माझे तुझे नाही आहे.
ಆದ್ರ
बॉयज आणि
ಎಲ್ಲೋ ನೂರಕ್ಕೊಬ್ರು.
ಇವ್ರಿಗೆ ನಮ್ಗ ಮಾಡ್ಬೇಕನ್ನೋದು, ಇವ್ರೀಗ ನಮ್ಗ ಇಷ್ಟೆಲ್ಲ ಕೊಡ್ಬೇಕು ಮಾಡ್ಬೇಕಂತೇಳಿ ಮನ್ಸಿನ್ಯಾಗ ಬಂದೈತಪ್ಪ ಅಂದ್ರ ಅವ್ರನ್ನ ನಾವ್ ದೇವ್ರಂತಿಕೆ ಅನ್ಕೋತೀವಿ.
ಹ್ಮ್.
ಸೊ ನೋಡ್ರಿ, ನಮ್ಮೂರು ತಮ್ಮೋರ್ ಅನ್ನೋರ್ ಇನ್ನ ಒಂದ್ ಹೊತ್ತಿ ರಕ್ತ ಸಂಬಂಧದೊಳಗುನು ಈ ತರ ಮಾಡೋರ್ ಕಡಿಮೆ ಯಾಕವ್ವ.
ಈ ಮಮ್ಮಿ,
ಹಾ ಮತ್ತ.
ಆದ್ರ ಇವ್ರು ಯಾವ್ದೇ ಒಂದ್ ಸಂಬಂಧ ಇಲ್ಲ ಅಂತಂದ್ರುನು ಈ ಯೂಟ್ಯೂಬ
ಗರಂ ಮಿರ್ಚಿ. ಅಮ್ಮ, ಗರಂ ಮಿರ್ಚಿ.
ಗರಂ ಮಿರ್ಚಿ ನಿಂಗ್ ಗೊತ್ತದೇನ ಗರಂ ಮಿರ್ಚಿ? ನೋಡ್ರಿ, ಇದು ಯೂಟ್ಯೂಬ ನನಗ್ ಸಾಕಷ್ಟು ಒಳ್ಳೊಳ್ಳೆ ಸ್ನೇಹಿತರನ್ನ, ಅಕ್ಕ ತಂಗಿಯರನ್ನ, ಹೆಚ್ಚಿನ ಅಣ್ಣ ತಮ್ಮರನ್ನ ಎಲ್ಲಾ ರೀತಿಯಾದಂತ ಒಂದು ಬೆಸುಗೆಯನ್ನ ಮಾಡಿಕೊಟ್ಟೈತಿ. ಮೊದ್ಲು ಯೂಟ್ಯೂಬ್ ಬರ್ಲಿಕ್ಕಂದ್ರ ನಾನು ಎಲ್ಲವನ್ನು ಕಳ್ಕೊಂತಿದ್ದೆ. ರೊಕ್ಕ ಗಳಿಸಿಲ್ರಿ, ಆದ್ರ ಇಷ್ಟೆಲ್ಲಾ ಪ್ರೀತಿ ತೋರಿಸುವಂತ ನಿಮ್ಮಂತಾರ್ನ ಸ್ನೇಹಿತರನ್ನ ಗಳಿಸ್ಕೊಂಡಿನಿ. ಅದೇ ದೊಡ್ದ್ರಿ.
ಚಟ್ನಿ.
ಅದು ಇವ ನಡ್ಬಾಕ್ ನಡ್ಬಾಕ್ ಅಡ್ವರ್ಟೈಸ್ಮೆಂಟ್ ರೀ ಇವ. ಮೊದ್ಲ ನನಗ್ ಮಾತಾಡಕ್ ಸುದ್ರಸಲ್ಲ ಒಮ್ಮೊಮ್ಮೆ, ಅದ್ರಾಗ ನಡ್ಬಾಕ್ ನೋಡಕ್ ಬರ್ತಿರ್ತಾನ. ಬಾಳ ಖುಷಿ ಎಲ್ಲಾ ರೀತಿಯಿಂದನೂ ನನ್ ಮಕ್ಳಿಗೆ ಬಾಳ ಖುಷಿ ಐತ್ರಿ.
ಉಪ್ಪು.
ಬಂದ್ ಗುಟ್ಟೆನ ಅವ್ರಿಗೆ ಏನ್ ಅದನ್ನ ಹೇಳ್ಕೊಳಕ ಸಮಾಧಾನ ಇದ್ದಿದ್ದಿಲ್ಲ.
ಓಪನ್ ಮಾಡತನ ಸಮಾಧಾನ ಆಗಲಾಗಿತ್ತು ಅವ್ರಿಗೆ.
ಎಲ್ಲರಿಗೂ ಫೋನ್ ಹಚ್ಚಿ ವಿಡಿಯೋ ಕಾಲ್ ಮಾಡಿದ್ದೆ, ಹೇಳಿದೆ. ಅವ್ರಿದ್ರು ಏನೈತ್ ನಮ್ ತಲೆ ಹುಳ ಬಿಟ್ಟಿದೆ, ಈಗ ಮೊದಲ್ ಏನೈತ್ ಅಂತ ಹೇಳು, ತೋರ್ಸು, ನಮ್ಗ ಆಮೇಲೆ ತಡ್ಕೊಳಕ್ ಆಗೋವಲ್ತ ಅಂತ ಹೇಳಿದ್ರು ಕ್ಯೂರಿಯಾಸಿಟಿ. ಸೊ ಹಾಗಾಗಿ ಶ್ರದ್ಧಾ ಸಿಸ್ಟರ್ ಅವರೇ, thank you so much ರೀ. ಇದೆಲ್ಲ ವಸ್ತುಗಳು ನನಗ ಅವಶ್ಯಕತೆ ಇದ್ದು ಇದ್ದಿದ್ರಾಗ ಇಷ್ಟು ದಿನ ಹೋಗಿದ್ದೇನ್ರಿ ನಮ್ಮ ಒಂದು ಮನಿ ಸ್ಥಿತಿ ತಕ್ಕಂಗ.
आळू काढ तोडशील परत. मैं कौन सा वाला लूं? हाँ.
ಬಟ್ ಇವಾಗ ಇಷ್ಟೆಲ್ಲಾ ಕೊಟ್ಟಿರಲ್ಲ, ಇಷ್ಟೆಲ್ಲಾ ಕೊಟ್ಟಿರಿ ಅಂತಲ್ಲ, ಆದ್ರ ಈ ತರ ಕೊಡ್ಬೇಕು ಅಂತೇಳಿ ಅವ್ರ ಪ್ರೀತಿ ಹೆಚ್ಚಿಂದು ಹಿಂಗ್ ಕೊಡ್ಬೇಕಪ್ಪ ಅಂತೇಳಿ ನಿಮ್ ಮನಸ್ನ್ಯಾಗ ನಾವ್ ಅದೀವಪ್ಪ, ಅದೇ ನಮ್ಗ ಒಂದ್
ಅವ್ರ ಪ್ರೀತಿ ಹೆಚ್ಚಿಂದು. ಹ್ಮ್.
ए दे दे.
ದೊಡ್ಡ ಸಮಾಧಾನ ನೋಡ್ರಿ. ಇಷ್ಟೇ ಮಂದಿನ ಗಳಿಸ್ಕೊಳೋದು ದೊಡ್ಡ ಒಂದು ಗಳಿಕೆ ಅಂತ ಹೇಳ್ತಾರ. ದುಡ್ಡು ಬೇರೆ ಕಡೆ ಹೋಗಿ ಸಂಪಾದನೆ ಮಾಡ್ಬೋದು ನೋಡ್ರಿ, ಆದ್ರೆ ಈ ತರ ಪ್ರೀತಿ ತೋರ್ಸರ್ನ ಸಂಪಾದನೆ ಮಾಡುವಂಥದ್ದಂದ್ರ ಅದು ಬರೀ ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳ್ತೀನಿ. ಎಷ್ಟು thanks ಇದ್ರು ಕಮ್ಮಿನೇ ರೀ. Thank you, thank you, thank you so much ರೀ ಶ್ರದ್ಧಾ ಸಿಸ್ಟರ್ ಅವರೇ. ನೀವು ಕೊಟ್ಟಿರುವಂಥ ಗಿಫ್ಟ್ಗಳು ಎಲ್ಲ ಬಂದು ತಲುಪಿದು ಅವಶ್ಯಕತೆ ಇದ್ದವು. ಸೊ ಹಾಗಾಗಿ ಇದನ್ನ ಒಂದು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂತೀನಿ. ಸೊ thank you ಅಂತ ಹೇಳಕ್ ಇಷ್ಟಪಡ್ತೀನಿ. ನೀನೇ ಹೇಳ ಆಂಟಿಗೆ ಡ್ರೆಸ್ ಅದೆಲ್ಲ ಕೊಟ್ಟು ಕಳ್ಸ್ಯಾರ.
Thank you.
<laughs> ಖುಷಿ ಆಯ್ತ್ರಿ ನನಗಂತೂ, ಭಾಳನೇ ಖುಷಿ ಆಯ್ತು. ಸೊ ಅವ್ರಿಗೂ ಫೋನ್ ಹಚ್ಚಿದ್ದೆ ಫ್ರೆಂಡ್ಸ, ಸ್ವಲ್ಪ ಇದು ಬಂದ ಗುಟ್ಟೆನೆ ಫೋನ್ ಕಾಲ್ ಮಾಡಿದ್ದೆ. ಸೊ ಅವ್ರ ಜೊತೆಗೂ ಕೂಡ ಮಾತಾಡ್ತೀನಿ ನೋಡ್ರಿ. ಸಾಯಂಕಾಲ ನಮ್ಗಂತೂ ಕ್ಯೂರಿಯಾಸಿಟಿ ಇದ ಆಗ್ಲಿಲ್ಲ, ಅದಕ್ಕಂತೇಳಿ ತಡ್ಕೊಳಕ್ ಆಗ್ಲಿಲ್ಲ.
ತಡ್ಕೊಳ್ಳಕ್ ಆಗ್ಲಿಲ್ಲ.
ನಮ್ಮ ಯಜಮಾನ್ರಿಗೆ ವಿಡಿಯೋ ಕಾಲ್ ಮಾಡೀನ್ರಿ. ಅವ್ರ ಪಾಪ ಅಂಗಡಿಯಾಗೆಲ್ಲ ರಶ್ ಇತ್ತನ ಅಂದ್ರು ಅದ್ರಾಗ ಅವ್ರು ಇದು ಮಾಡಿದ್ರು, ಎತ್ತಿದ್ರು ಫೋನ್. ಏನ್ ಬಂದದ ಅದು, ಯಾರ್ ಕಳ್ಸ್ಯಾರ ಅಂತ ಕೇಳಿದ್ರು. ಇಲ್ರಿ ನಮ್ಮ ಬೆಂಗಳೂರಿಂದ ಒಬ್ರು ಸಿಸ್ಟರ್ ಕಳ್ಸ್ಯಾರ ಅಂತಂದೆ. ಓಪನ್ ಮಾಡ್ರಿ, ನಾನು ಅವ್ರಿಗೆ ಬಾ ಅಂತಂದೆ. ಯಾಕಂದ್ರೆ ನನಗೂ ಅವ್ರಿದ್ರೆ ನನಗೂ ಇನ್ನೂ ಹೆಮ್ಮೆ, ಯಾಕಂದ್ರೆ ಇಂಥ ಒಂದ್ ಒಳ್ಳೆ ಸ್ನೇಹಿತರನ್ನ ಗಳಿಸ್ಕೊಂಡು ಅನ್ನೋದು ಯಜಮಾನ್ರ ಎದುರುಗಡೆ ನನಗೂ ಭಾಳ ಖುಷಿ ಹೆಮ್ಮೆ ಅಂತ ಅನ್ಸುತ್ತೆ. ಬಟ್ ಅವ್ರಿಗೆ ಬರಕ್ ಆಗ್ಲಿಲ್ಲ, ಅವ್ರು ಬರೋದು 10:30 11 ಗಂಟೆ ಆಗ್ತದ. ನೀವೇ ಓಪನ್ ಮಾಡ್ರಿ, ನಾ ಬಂದ್ಮೇಲೆ ನೋಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನೋಡ್ರಿ ಇದೆಲ್ಲ ಇವಾಗ ಎಲ್ಲರಿಗೂ ಹೇಳ್ಬೇಕು ನಾ ಫೋನ್ ಹಚ್ಚಿ ಏನೇ ಇರಲಕ್ಕ ಭಾಳ ಜನ ಎಲ್ಲರೂ ಕೂಡ ಪ್ರತಿಯೊಬ್ಬರು ನನಗ ಭಾಳಷ್ಟು ಸಪೋರ್ಟ್ ಮಾಡಿರಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಎಲ್ಲರಿಗೂ thank you so much ರೀ. ಈ ವಿಡಿಯೋನ ನಾನು ಮೊದ್ಲಿಗೆನೆ ಹಾಕ್ಬಿಡ್ತೀನಿ, ನನಗಂತೂ ನಿಮ್ ಜೊತೆಗೆ ಹಂಚ್ಕೋಬೇಕನ್ನೋದು ಭಾಳ ಐತಿ. ಸೊ ಹಾಗಾಗಿ ಇನ್ನು ವಿಡಿಯೋ ಅದಾವ್ರಿ, ಅವ್ರು ಬಂದಿರುವಂತ ವಿಡಿಯೋಗಳು ಅದಾವ, ಬಟ್ ಇದನ್ನು ಮೊದಲೇ ಹಾಕ್ತೀನಿ ನಾನು. ನನ್ನ ಖುಷಿ ಅಷ್ಟೊಂದು ಆಗಕತ್ತೈತಿ. ಸೊ ಆ ಕಾರಣಕ್ಕಾಗಿ ಹೆಂಗದಾವು ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಅವರಿಗೆ ದೇವ್ರ ಆಯುಷು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ಸೊ ಅವ್ರ ಮನೆ ಹಾಲು ಉಕ್ಕದಂಗ ಉಕ್ಕಲಿ ಅಂತೇಳಿ ನಾವು ಖುಷಿಯಿಂದ ಹೇಳ್ಕೊಂತೀವಿ. ನಮ್ಮಂತ ಬಡವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಸಹಾಯ ಮಾಡುವಂತ ಒಂದು ಒಳ್ಳೆ ರೀತಿಯಾಗಿ ಅವ್ರದ್ದು ಎಲ್ಲಾನು ಅವ್ರ ಕೈ ಹಾಕಿದ್ದೆಲ್ಲಾನು ಸಕ್ಸಸ್ ಕಾಣ್ಲಿ ಅಂತ ನಾವ್ ಹೇಳ್ತೀವಿ ನೋಡ್ರಿ. ಖುಷಿಯಿಂದ ಅವರಿಗೆ ಒಂದು thanks ಅಂತ ಹೇಳಕ್ ಇಷ್ಟಪಡ್ತೀವಿ ನೋಡ್ರಿ ಫ್ರೆಂಡ್ಸ್.
ये कितने बॉक्स में गया था?
Thank you ರೀ, thank you, thank you so much Shraddha sister ಅವರೇ, thank you. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ವಿಡಿಯೋನ ಲಗುಟ್ ಹಾಕ್ತೀನಿ, ಪ್ಲೀಸ್ ಎಲ್ಲರೂ ನೋಡ್ರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ.
ನಾಲ್ಕು ರೂಪಾಯಿ
ಇದಂತೂ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು ನೋಡ್ರಿ. ಮಸ್ತ್ ಅದಾವ್ರಿ.
ಎಲ್ಲ ಒಂದೇ ಕಡೆ ಸಿಗಂಗಿಲ್ಲ, ಬೇಕಾದ ಟೈಮಿಗೆ ಏನು ಸಿಗಂಗಿಲ್ಲ.
ಮಸಾಲಿ ಡಬ್ಬಿ ಒಳಗ ಹಾಕಿರ್ತೀವಂದ್ರ ಅರ್ಜೆಂಟ್ ತೆಗಿಯಕ್ ಹೋದ್ವಿ ಅಂದ್ರ ಒಂದ್ರಾಗ ಒಂದ್ ಮಿಕ್ಸ್ ಆಗ್ಬಿಡ್ತಾವ.
ಹಾ. ಹಾ.
ಬಟ್ ಇವ್ ಹಂಗಲ್ಲ ನೋಡ್ರಿ, ಇದು ಭಾಳ ಕಿಚನ್ ಒಳಗ್ ಹೆಲ್ಪ್ಫುಲ್ ಆಗಿರುವಂತದ್ದು.
बॉक्स में टिफिन है।
ಸೊ ಕುಕ್ಕರು ಕೂಡ ಅಷ್ಟೇ, ಅದು ಕೂಡ ನನಗೆ ಹೆಲ್ಪ್ ಆಗ್ತೈತಿ. ಕಳ್ಸಿರುವಂತ ಪ್ರತಿಯೊಂದು ಸಾಮಾನು ಕೂಡ ನನಗೆ ಹೆಲ್ಪ್ಫುಲ್ ಅದಾವು. Thank you, ಮತ್ತೆ ಸಿಗೋಣ, ಬಾಯ್.
लाखों रुपये का मिला।